ಏರ್ಪೋರ್ಟ್ ಇಂದ ಹೊರಗೆ ಬರ್ಬೇಕಾದ್ರೆ ಇಪ್ಪತ್ತೈದು ಸಾರಿ ಬಸವರಾಜ್ ಅನ್ನುವಂತ ಕಾನ್ಸ್ಟೇಬಲ್ ಹೇಗೆ ಬಂದ? ಅವನೇ ಯಾಕೆ ಬರ್ತಾ ಇದ್ದಾನೆ? ಏನೂ ಸರ್ಕಾರಕ್ಕೆ ಸಂಬಂಧ ಇಲ್ಲ ಇಲ್ಲಿರುವಂತ ಒಬ್ಬಳು ಹೆಣ್ಣು ಮಗಳಿಗೆ ಹೆಂಗೆ ಇಪ್ಪತ್ತೈದು ಬಾರಿ ಪ್ರೋಟೋಕಾಲ್ ಕೊಟ್ರು?
ಲಾ ಇಮಿಗ್ರೇಷನ್ ಅನ್ನ ಬೈಪಾಸ್ ಮಾಡ್ಲಿಕ್ಕೆ ಆಗೋದಿಲ್ಲ, ಕಸ್ಟಮ್ಸ್ ನ ಬೈಪಾಸ್ ಮಾಡಕ್ ಆಗಿಲ್ಲ.
ಸರ್, ನಾನು ಯಾಕೆ ರಾಜ್ಯ ಸರ್ಕಾರ ಅಲ್ಲಾಡಿಸ್ತಾ ಇದೆ ಹಂಗಾರೆ?
ಸುನಿಲ್ ಕುಮಾರ್ ಅವರೇ, ಸುನಿಲ್ ಸುನಿಲ್ ಕುಮಾರ್ ಸುನಿಲ್ ಕುಮಾರ್ ಅವರೇ, ಒಂದ್ ನಿಮಿಷ.
ಮತ್ ಸುಮ್ಮನೆ ಕುತ್ಕೊಳ್ಳಿ, ಸುಮ್ಮನೆ ಸ್ವಲ್ಪ ಏನೋ ಪ್ರಾಬ್ಲಮ್ ಇದ್ರೆ ದಿನೇಶ್ ಗುಂಡೂರಾವ್ ಹೆಲ್ತ್ ಹೆಲ್ತ್ ಮಿನಿಸ್ಟರ್ ಇದ್ರೆ ಸಹಾಯ ತಗೊಳ್ಳಿ.
ಸುನಿಲ್ ಕುಮಾರ್ ಅವರೇ,
ಕಸ್ಟಮ್ ಅಧಿಕಾರಿಗಳ ವೈಫಲ್ಯ ಇದೆ ಅಂತ ನಾನು ಹೇಳಿದಿನಲ್ಲ, ನೀವು ಅದನ್ನ ಕೇಳಿಸ್ಕೊಳಕ್ ತಯಾರಿಲ್ಲ ಅಂದ್ರೆ ರಾಜ್ಯ ಸರ್ಕಾರ ಪ್ರೋಟೋಕಾಲ್ ಕೊಟ್ಟಿದೆ ಅಂತ ನಾಳೆ ಟೇಬಲ್ ಮಾಡಿ. ಹೆಂಗೆ ಖುಷಿ ಬಂದಂಗೆ ಎಲ್ಲರಿಗೂ ಪ್ರೋಟೋಕಾಲ್ ಕೊಡ್ತೀರಾ, ಎಲ್ಲರಿಗೂ ಪೊಲೀಸ್ ಜೀಪ್ ಕೊಡ್ತೀರಾ? ನಾವು ಪ್ರತಿ ಬಾರಿ ಏರ್ಪೋರ್ಟಿಗೆ ಹೋಗ್ಬೇಕಾದ್ರೆ ಯಾರೋ ಹೊಸಬ್ರು ಪ್ರೋಟೋಕಾಲ್ ಬರ್ತಾರೆ, ಒಬ್ಬರೇ ಬರೋದಿಲ್ಲ ಯಾವಾಗ್ಲೂ ಕೂಡ. ಆದ್ರೆ ಈಕೆಗೆ ಏರ್ಪೋರ್ಟ್ ಇಂದ ಹೊರಗೆ ಬರ್ಬೇಕಾದ್ರೆ ಇಪ್ಪತ್ತೈದು ಸಾರಿ ಬಸವರಾಜ್ ಅನ್ನುವಂತ ಕಾನ್ಸ್ಟೇಬಲ್ ಹೇಗೆ ಬಂದ?
ಕಸ್ಟಮ್ನವ್ರು ಯಾಕೆ ಬಿಟ್ರು?
ಇದಕ್ಕೆ ಇದು ಇದು ಇವತ್ತಿನ ಚರ್ಚೆ ವಿಷಯ ಇದು. ಅವನೇ ಯಾಕೆ ಬರ್ತಾ ಇದ್ದಾನೆ? ಹಾಗಾದ್ರೆ ಇದರಲ್ಲಿ ಅವನು ಸಹಾಯ ಮಾಡಿದನೋ ಅಥವಾ ಅವನು ಸಂತ್ರಸ್ತನೋ, ಇದು ಗೊತ್ತಾಗಬೇಕು ಇವತ್ತು. ಇವತ್ತು ಈ ರಾಜ್ಯ ಸರ್ಕಾರದ ಅಡಿಯಲ್ಲಿರುವಂತ ಒಬ್ಬ ಕಾನ್ಸ್ಟೇಬಲ್ ಏನೂ ಸರ್ಕಾರಕ್ಕೆ ಸಂಬಂಧ ಇಲ್ಲ ಇಲ್ಲಿರುವಂತ ಒಬ್ಬಳು ಹೆಣ್ಣು ಮಗಳಿಗೆ ಹೆಂಗೆ ಇಪ್ಪತ್ತೈದು ಬಾರಿ ಪ್ರೋಟೋಕಾಲ್ ಕೊಟ್ರು? ಯಾರನ್ ಕೇಳಿ ಪ್ರೋಟೋಕಾಲ್ ಕೊಟ್ರು? ಗುಪ್ ಗುಪ್ತಚರ ಇಲಾಖೆ ಏನ್ ಮಾಡ್ತಾ ಇತ್ತು? ಆಕೆ ಇಷ್ಟು ಬಾರಿ ಗೋಲ್ಡ್ ಅನ್ನ ತಗೊಂಡ್ಬಂದಾಗ ಅವನು ಯಾಕೆ ಸುದ್ದಿ ಕೊಡ್ಲಿಲ್ಲ? ಎಲ್ಲೆಲ್ಲ ಅದಕ್ಕೆ ಎಲ್ಲೆಲ್ಲ ಸ್ಮಗ್ಲಿಂಗ್ ಎಲ್ಲೆಲ್ಲ ಹೋಯ್ತು? ಮೊಗಸಾಲೆಗಳಲ್ಲಿ, ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ಯಾರೋ ಸಚಿವರು ಇದರಲ್ಲಿ ಭಾಗಿಯಾಗಿದ್ದಾರೆ ಅಂತ ಬರ್ತಾ ಇದೆ. ನಾನ್ ಸಚಿವರ ಬಗ್ಗೆ ನಾನೇನು ಆರೋಪ ಮಾಡ್ತಿಲ್ಲ. ನಾನು ಆರೋಪ ಮಾಡೋ ಒಂದ್ ನಿಮಿಷ ಮುಗಿಸ್ತೀನಿ ಸರ್.
ಒಂದೇ ನಿಮಿಷ, ನೀವು ಹೇಳ್ತಾ ಕರೆಕ್ಟ್ ಆಗಿದೆ, ನೀವು ಹೇಳ್ತಾ ಕರೆಕ್ಟ್ ಆಗಿದೆ.
ನಾನು ಆರೋಪ ಮಾಡ್ತಿಲ್ಲ
ಆದ್ರೆ ಆದ್ರೆ ಒಂದ್ ನಿಮಿಷ ಒಂದ್ ನಿಮಿಷ ಬಾಲಣ್ಣ, ಈಗ ಪ್ರೋಟೋಕಾಲ್ ಬರೋದು ಯಾವಾಗ ಅಂತ ಹೇಳಿದ್ರೆ, ಈಗ ವಿದೇಶಕ್ಕೆ ಹೋದಾಗ ನೀವು ಇಮಿಗ್ರೇಷನ್ ಮುಗಿಸ್ಕೊಂಡ ನಂತರನೇ ಪ್ರೋಟೋಕಾಲ್.
ಸೆಂಟ್ರಲ್ ಇಂಟೆಲಿಜೆನ್ಸ್ ಐತಲ್ಲಣ್ಣ, ಅದೇನ್ ಮಾಡ್ತಾ ಇತ್ತು?
ಕಸ್ಟಮ್ಸ್ ಪೂರ್ತಿ ಅದರ ವ್ಯಾಪ್ತಿ ಬರ್ತಕ್ಕಂಥದ್ದು ಕೇಂದ್ರ ಅಧಿಕಾರಿಗಳು, ಕೇಂದ್ರ ಆಡಳಿತ. ಅದ್ರ ಹೊರಗೆ ಬಂದ ನಂತರ ಪ್ರೋಟೋಕಾಲ್ ನಿಮ್ಮನ್ನ ಆ ಒಂದು ಗೇಟ್ ಒಳಗೆ ಕರ್ಕೊಂಡು ಹೋಗೋದಕ್ಕೆ ಮಾತ್ರ.
ಇಲ್ಲ ಇಲ್ಲ, ಸುಳ್ಳಣ್ಣ
ಮಾನ್ಯ
ಇಲ್ಲಿ
ಇದು.
ಅಧ್ಯಕ್ಷರೇ.
ಇಲ್ಲ, ಸುಳ್ಳಿದು,
ಇಮಿಗ್ರೇಷನ್ ಪ್ರೋಟೋಕಾಲ್ ಬರೋದಿಲ್ಲ, ಕಸ್ಟಮ್ಸ್ ಜವಾಬ್ದಾರಿ
ನೋಡಿ ಸರಿ ಸರಿ, ಒಪ್ಕೊಂಡೆ, I agree I agree
ಸುಳ್ಳು.
customs. So smuggling ಆಗಿದ್ರೆ ಅದು ಕಸ್ಟಮ್ಸ್ ಅವ್ರ ಫೇಲಿಯರ್.
ಇಲ್ಲ, ಒಂದೇ ನಿಮಿಷ ದಿನೇಶ್, ದಿನೇಶ್ ನೀವು ಅಲ್ಲ ಒಂದೇ ನಿಮಿಷ, ನಿಮ್ಗೆ ನೀವು ಎಲ್ಲ ತಪ್ಪು ಮಾಹಿತಿ ಕೊಡ್ತಾ ಇದ್ದೀರಾ, ತಪ್ಪು ಮಾಹಿತಿ.
ಪ್ರೋಟೋಕಾಲ್ ಪ್ರೋಟೋಕಾಲ್ ಅವ್ರಿಗೆ ಸಿಕ್ಕಿದ್ರೆ, ನಿಮಿಷ ಅಶೋಕ್ ಅವರೇ ಕೇಳ್ಬಿಡಿ, ಒಂದ್ ನಿಮಿಷ ಒಂದ್ ನಿಮಿಷ ಕೇಳ್ಬಿಡಿ. ಪ್ರೋಟೋಕಾಲ್ ಅವ್ರು ಸಿಕ್ಕಿದ್ರೆ
ಅದು ಅಲ್ಲಲ್ಲ, ನೀವು ಗೋಲ್ಡ್ ಗೋಲ್ಡ್ ಇಂದ ಹೋಗಿಲ್ಲ, ಅದಕ್ಕೆ ನಿಮ್ಗೆ ಗೊತ್ತಿಲ್ಲ.
ಕಸ್ಟಮ್ಸ್ ಫೇಲಿಯರ್ ಬೇರೆ, ಪ್ರೋಟೋಕಾಲ್ ವಿಷಯ ಬೇರೆ.
ಎಲ್ಲಿ ನಾನು ಹೋಮ್ ಮಿನಿಸ್ಟರ್ ಆಗಿದ್ದೆ, ನಾನು ಹೋಮ್ ಮಿನಿಸ್ಟರ್ ಆಗಿದ್ದೆ ಹೇಳ್ತೀನಿ ಕೇಳಿ. ನೀವು ರೆಗ್ಯುಲರ್ ಏರ್ಪೋರ್ಟ್ ಬರೋದು ಬೇರೆ, ನೀವು ವಿದೇಶದಿಂದ ಬಂದಾಗ ನಿಮ್ಗೆ ಬೇರೆ ರೂಟಲ್ಲಿ ಕರ್ಕೊಂಬರೋದು. ಅಲ್ಲಿ ನೀವು ಎಂಟ್ರೆನ್ಸ್ ಅಲ್ಲೇ ಕಸ್ಟಮರ್ ಇರ್ತಾರೆ, ಅಲ್ಲಿ ಕಸ್ಟಮ್ ಡಿಪಾರ್ಟ್ಮೆಂಟ್ ಅವರು.
ಹೌದು, ಕಸ್ಟಮ್ಸ್ ಅವ್ರು ನಮ್ ಡಿಪ ಕಸ್ಟಮ್ಸ್ ಯಾರ್ದು?
ನಮ್ಮ ಅಲ್ಲ ಇಮಿಗ್ರೇಷನ್ ಅದೇ ಅಲ್ಲಿ ನಮ್ ಒಂದೇ ನಿಮಿಷ, ಅಲ್ಲಿ ಈ ಪ್ರೋಟೋಕಾಲ್ ಅನ್ನು ಹೋಗಿದ್ದಾನೆ, ಅಲ್ಲಿ ಈ ಪ್ರೋಟೋಕಾಲ್ ಅನ್ನು ಹೋಗಿ ಅವರನ್ನ ಎಸ್ಕೇಪ್ ಮಾಡಿ ಕರ್ಕೊಂಡ್ ಬಂದಿದ್ದಾನೆ.
ಪ್ರೋಟೋಕಾಲ್ ಅನ್ನು ಬಿಟ್ಟಿದ್ದೆ ಕಸ್ಟಮ್ಸ್ ಅವ್ರು ತಪ್ಪು ಅದು. ಪ್ರೋಟೋಕಾಲ್ ಅವರಲ್ಲಿ ಹೋಗಿದೆ ಅಂತ ಹೇಳಿದ್ರೆ ಕಸ್ಟಮ್ಸ್ ಅವರನ್ನು ಬಿಡಬಾರ್ದಾಗಿತ್ತು.
ಹಾ,
ಯಾಕಂದ್ರೆ ಆ ವ್ಯಾಪ್ತಿ ಕಸ್ಟಮ್ಸ್ ಇಲಾಖೆಗೆ ಸೇರಿರ್ತಕ್ಕಂಥದ್ದು.
ಕಸ್ಟಮ್ಸ್ ಅವ್ರು ಯಾಕೆ ಬಿಟ್ರು? ಕಸ್ಟಮ್ಸ್ ಅವ್ರು ಯಾಕೆ ಬಿಟ್ರು?
ಇಮಿಗ್ರೇಷನ್ ಇಮಿಗ್ರೇಷನ್ ಅನ್ನ ಬೈಪಾಸ್ ಮಾಡಕ್ಕಾಗಲ್ಲ.
ಅದು ಇಮಿಗ್ರೇಷನ್ ಪೂರ್ತಿ ಕೇಂದ್ರ ಸರ್ಕಾರದ್ದು.
ಕರೆಕ್ಟ್, ನಾವು
ಇವನೇನಾದ್ರೂ ಅಲ್ಲಿ ಹೋಗಿದ್ದಾನೆ ಅಂತ
sir, ನಾನು
ಕರೆಕ್ಟ್ ಅಂತ
ಹೇಳಿದ್ರೆ
ಒಪ್ಕೊಂಡಿದ್ದೀನಲ್ಲ, ನಾನು
ಹೇಳ್ತಾ ಇದ್ದೀರಿ.
ಕಸ್ಟಮ್ಸ್ ಅವರು
ಒಪ್ಕೊಂಡಿದ್ದೀನಲ್ಲ.
ಅಲ್ಲ, ಒಪ್ಕೊಂಡಾರ
ಫೇಲಿಯರ್, ಕೇಂದ್ರ ಆಡಳಿತದ ಫೇಲಿಯರ್,
ಕರೆಕ್ಟ್ ಅಲ್ಲ, ಕರೆಕ್ಟ್ ಹೇಳ್ತಾ ಇದ್ದೀನಿ.
ಯಾರಿಲ್ಲ ಅಂತ ಹೇಳಿದ್ರು ಈಗ.
ಫೇಲಿಯರ್.
ಈಗ
ಇಲ್ಲಿ
ಏ priyankkharge please,
custom department ಅವ್ರದ್ದು ವೈಫಲ್ಯ ಅಂತ ಮಾತಾಡ್ಬೇಕಾದ್ರೆ
ನಾನು ಹೇಳದ್ನಲ್ಲ, ನಾನು
ಅದೇ
ಹೇಳಿದ್ರು.
ಹೇಳಿದ್ನಲ್ಲ
ಇಮಿಗ್ರೇಷನ್ ನ ಬೈಪಾಸ್ ಮಾಡ್ಲಿಕ್ಕೆ ಆಗೋದಿಲ್ಲ ಯಾರು.
ಹಾ, ಅದಾದ್ಮೇಲೆ
ಸರಿ, ನಾನು ಹೇಳಿದ್ನಲ್ಲ ಅದನ್ನ
ಬೈ ಲಾ ಬೈ ಲಾ ಇಮಿಗ್ರೇಷನ್ ಅನ್ನ ಬೈಪಾಸ್ ಮಾಡ್ಲಿಕ್ಕೆ ಆಗೋದಿಲ್ಲ, ಕಸ್ಟಮ್ಸ್ ನ ಬೈಪಾಸ್ ಮಾಡಕ್ ಆಗಿಲ್ಲ.
ಸರ್. ನಾನು ನಾನು ಬಹಳ
ಅಲ್ಲಿ ಹೋದ್ಮೇಲೆ
ಸುನಿಲ್
ಇದ್ರಲ್ಲಿ ಸರ್
ಪ್ರೋಟೋಕಾಲ್ ಅವ್ರು ಬರ್ತಾರೆ.
ಕುಮಾರ್ ಇನ್ನೂ ಎಷ್ಟು ಸಮಯ?
ಒಂದ್ ನಿಮಿಷ
ಸೊ ನಾವು
ಸುನಿಲ್ ಕುಮಾರ್,
priyankkharge ನೀವು ನೋಡಿ,
ಎರಡ್ ಸಾವಿರ ರೂಪಾಯಿ ಎಕ್ಸ್ಟ್ರಾಗೋಸ್ಕರ
ಇಲ್ಲ ಇಲ್ಲ ಅಣ್ಣ,
ಎಲ್ಲದಕ್ಕೂ ಹಿಂಗೆ ಎದ್ದು ನಿಂತ್ಕೊಂಡ್ರೆ ಏನ್ ಮಾಡೋಣ ಹೇಳಿ?
ಪ್ರೋಟೋಕಾಲ್ ಪಿ ಸಿ ಆ ತರ ಕೆಲಸ ಮಾಡ್ತಾನೆ, ಅದ್ರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೋತೀರ?
ಇದಾಗಿರೋದು ನಿಜ. ಇಪ್ಪತ್ತೇಳು ಸರಿ ಹೋಗ್ ಬಂದಿರೋ ಡಿನೈ ಮಾಡೋದು ನಾವು ಇಂತ.
ನಾನು ಎಲ್ಲ ಹೇಳಿದೀನಿ ಸರ್ ನಿಮಗೆ, ನಾನು ಎಲ್ಲ ನಿಮಗೆ
ಆದ್ರೆ ಬರೇ ಇಲ್ಲಿ ರಾಜ್ಯ ಸರ್ಕಾರ ಅಂತ ಹೇಳ್ತಾ ಇದ್ರಲ್ಲ, ನಾವು ಕೇಳ್ತಾ ಇರೋದು ಇಮಿಗ್ರೇಷನ್ ಕಸ್ಟಮ್ಸ್ ನ ನಾವು ಬೈಪಾಸ್ ಮಾಡ್ಲಿಕ್ಕೆ ಆಗೋದೇ ಇಲ್ಲ.
ಸರ್, ನನಗೆ ಬಹಳ ಆಶ್ಚರ್ಯ ಆಗೋದು ಈ ಗೋಲ್ಡ್ ಸ್ಮಗ್ಲಿಂಗ್ ಯಾಕೆ ರಾಜ್ಯ ಸರ್ಕಾರ ಅಲ್ಲಾಡಿಸ್ತಾ ಇದೆ?
ಇದು ಜಾಡನೇ ಇರ್ಬಾರ್ದು.
ಅಲ್ಲಲ್ಲ, ಈಗ ಸುನಿಲ್ ಸುನಿಲ್ ಕುಮಾರ್ ಅವರೇ, ಸುನಿಲ್ ಸುನಿಲ್ ಕುಮಾರ್ ಸುನಿಲ್ ಕುಮಾರ್ ಅವರೇ, ಒಂದ್ ನಿಮಿಷ.
ಯಾಕೆ ರಾಜ್ಯ ಸರ್ಕಾರ ಅಲ್ಲಾಡಿಸ್ತಾ ಇದೆ ಹಂಗಾರೆ? ಮತ್ ಸುಮ್ಮನೆ ಕುತ್ಕೊಳ್ಳಿ ಸುಮ್ಮನೆ ಸ್ವಲ್ಪ. ಏನೋ ಪ್ರಾಬ್ಲಮ್ ಇದ್ರೆ ದಿನೇಶ್ ಗುಂಡೂರಾವ್ ಹೆಲ್ತ್ ಹೆಲ್ತ್ ಮಿನಿಸ್ಟರ್ ಇದ್ರೆ ಸಹಾಯ ತಗೊಳ್ಳಿ.
ಸುನಿಲ್ ಕುಮಾರ್ ಅವರೇ, ಸುನಿಲ್ ಕುಮಾರ್ ಅವರೇ, ನೀವು ಇಲ್ಲಿ ಚರ್ಚೆ ಮಾಡ್ತಾ ಇರೋದು
ಇದ್ರ ಒಂದ್ ಕೆಲಸ ಮಾಡಿ, ಸ್ಕ್ರಿಪ್ಟ್ ಬರ್ಸ್ಬಿಟ್ಟು ಕೊಟ್ಬಿಡಿ ಸರ್, ನಮ್ಗೆ ಏನ್ ಹೇಳ್ಬೇಕು ಅಂತ.
ಏನ್
ನಮ್ಮ ಗೃಹ ಇಲಾಖೆಯ
ತಪ್ಪು ಮಾಹಿತಿ ಕೊಟ್ರು
ಪ್ರಿಯಾಂಕಾ ಕೂತ್ಕೊಳ್ಳಿ.
ವೈಫಲ್ಯದ ಬಗ್ಗೆ ನೀವು ಚರ್ಚೆ ಮಾಡ್ತಾ
ನಾವು
ಪ್ರಿಯಾಂಕಾ ಮಾತಾಡ್ಲಿ ಬಿಡಿ.
ಇರೋದು.
ಒಪ್ಬೇಕಾ
ಏ ಬಾಲಣ್ಣ,
ನಾಳೆ ಬಾಲಕೃಷ್ಣ, ಬಾಲಕೃಷ್ಣ
ನೀವು ಚರ್ಚೆ ಮಾಡ್ತಾ ಇರೋದು ನಮ್ಮ ಗೃಹ ಇಲಾಖೆಯ ವೈಫಲ್ಯದ ಬಗ್ಗೆ. ಅದಕ್ಕೆ ಈ ಚರ್ಚೆ ಇದು ವಿಚಾರ ಬಂದಿದ್ದು.
ಸಚಿವರು
ಸರ್ಕಾರದ ಬಗ್ಗೆ?
ಕಸ್ಟಮ್ಸ್ ನಮ್ ಕಂಟ್ರೋಲ್ ಇಲ್ಲ ಅಂತ ಹೇಳ್ತಾ ಇರೋದು ಅವರು.
ಬಂದು ಉತ್ತರ ಕೊಡ್ತಾರೆ. ಬಾಲಕೃಷ್ಣ, ಬಾಲಕೃಷ್ಣ ಸಚಿವರು ಬಂದ್ರೆ ಏನು ಉತ್ತರ ಕೊಡ್ಬೇಕು
ಕಸ್ಟಮ್ಸ್ ಆಚೆ ಬಂದ್ಮೇಲೆ ತಾನೇ ನಮ್
ನೀವು
ಕೊಡ್ತಾರೆ,
ಕಂಟ್ರೋಲು.
ದಯಮಾಡಿ ನನ್ನ ಭಾಷಣ ಕೇಳಿಸ್ಕೊಂಡಿದ್ರೆ ದಯಮಾಡಿ ಸುಮ್ಮನೆ ಇರಿ.
ಉತ್ತರ ಕೊಡ್ತಾರೆ. ಸುಮ್ ಕೂತ್ಕೊಳ್ಳಿ.
ನಾನು ಭಾರಿ ಕ್ಲಿಯರ್ ಆಗಿ ಹೇಳಿದ್ದೀನಿ, ಕಸ್ಟಮ್ ಅಧಿಕಾರಿಗಳ ವೈಫಲ್ಯ ಇದೆ ಅಂತ ನಾನು ಹೇಳಿದ್ದೀನಲ್ಲ, ನೀವು ಅದನ್ನ ಕೇಳಿಸ್ಕೊಳಕ್ ತಯಾರಿಲ್ಲ ಅಂದ್ರೆ. ಮಾನ್ಯ ಅಧ್ಯಕ್ಷರೇ, ನಾನು ಹೇಳ್ತಾ ಇರೋದು ನೀವು ಪ್ರೋಟೋಕಾಲ್ ಆಗಾರೀಗ ಒಂದ್ ಕೆಲಸ ಮಾಡಿ, ಯಾವ್ಯಾವ ಚಲನಚಿತ್ರ ನಟಿಯರಿಗೆ ಯಾವ್ಯಾವ ಹೆಣ್ಣು ಮಕ್ಕಳಿಗೆ ರಾಜ್ಯ ಸರ್ಕಾರ ಪ್ರೋಟೋಕಾಲ್ ಕೊಟ್ಟಿದೆ ಅಂತ ನಾಳೆ ಟೇಬಲ್ ಮಾಡಿ ಕೊಡಿ, ಲಿಸ್ಟ್ ಕೊಡಿ. ಹೆಂಗೆ ಖುಷಿ ಬಂದಂಗೆ ಎಲ್ಲರಿಗೂ ಪ್ರೋಟೋಕಾಲ್ ಕೊಡ್ತೀರಾ, ಎಲ್ಲರಿಗೂ ಪೊಲೀಸ್ ಜೀಪ್ ಕೊಡ್ತೀರಾ?
ಸುನಿಲ್ ಅಣ್ಣ, ಏ ಸುನಿಲ್ ಅಣ್ಣ,
ರಾಜ್ಯ ಸರ್ಕಾರ ಈಗ ಚರ್ಚೆ ನಡೀತಾ ಇರುವಂತದ್ದು ಯಾರು ಈ ಬಂದಂತ ಚಿನ್ನ, ಮೊನ್ನೆ ಬಂದಂತ ಹದಿನಾಲ್ಕು ಕೆಜಿ ಚಿನ್ನ ಬಿಡಿ, ಇಲ್ಲಿಯ ತನಕ ಬಂದಂತ ಗೋಲ್ಡ್ ಎಲ್ಲಿಗೋಯ್ತು, ಎಲ್ಲೆಲ್ಲಿಗೆ ಹೋಯ್ತದು?
ಏ ಇರ್ರಿ ಒಂದ್ ನಿಮಿಷ. ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಏ ಇಂಪಾರ್ಟೆಂಟ್.
ಇದು ಇವತ್ತು ಚರ್ಚೆ ಆಗ್ಬೇಕಾಗಿರೋಂಥ ವಿಷಯ. ಬಸವರಾಜನ ನೀವು ಇಟ್ಕೊಂಡ್ರೆ ಎಲ್ಲೆಲ್ಲಿಗೆ ಹೋಗಿದೆ ಅಂತ ಗೊತ್ತಾಗಲ್ವಾ? ಸಿಬಿಐನವರು ಎಲ್ಲರ ಮೇಲೆ ಎಫ್ ಐ ಆರ್ ಮಾಡಿದಾರೆ, ಅದು ಬೇರೆ ವಿಷಯ. ಹಾಗಾದ್ರೆ ಯಾವ್ಯಾವ ಸಚಿವರು ಯಾರ್ಯಾರು ಇದರಲ್ಲಿ ಭಾಗವಹಿಸಿದ್ರು ಅಂತೇಳಿ ಸಾರ್ವಜನಿಕವಾಗಿ ಚರ್ಚೆ ಆಗ್ತಾ ಇದೆ. ನಾನು ಹೇಳ್ತಾ ಇರೋದಲ್ಲ, ನಾನು ಆರೋಪ ಮಾಡಲ್ಲ, ನಾನು ಆರೋಪ ಮಾಡ್ತಾ ಇಲ್ಲ, ನಾನು ಮಾಡ್ತಾ ಇಲ್ಲ ಆರೋಪ.
ಇಲ್ಲ ಸರ್, ಪ್ರೋಟೋಕಾಲ್ ಕೊಟ್ರೆ ರಾಜ್ಯ ಸಚಿವರು, ಕಸ್ಟಮ್ಸ್ ಅಂದ್ರೆ ಕೇಂದ್ರ ಸಚಿವರಲ್ವಾ?
ಎಸ್ ಆಯ್ತು, ನಾನು ನಾನು ಹೇಳತಕ್ಕ
ಅಂದ್ರೆ ಕೇಂದ್ರ ಸಚಿವರು ಅಲ್ವಾ? ಮತ್ತೆ ಹೇಳಿ, ಅದನ್ನು ಹೇಳು. ಕೇಂದ್ರ ಸಚಿವರ ಜೊತೆ ರಾಜ್ಯ ಸಚಿವರು ಶಾಮೀಲಾಗಿದ್ದಾರಾ ಅಂತ ಕೇಳಿ ಕೇಳಿ.
ಕ್ರಮ ಆಗ್ಲಿ. ನೀವ್ಯಾಕೆ ಸಚಿವರು ಅಂತ ಹೇಳ್ತೀರಾ? ನಾನು ಸಚಿವ, ಇವರು ಸಚಿವರು, ಅನೇಕ ಜನ ಸಚಿವರಿದ್ದಾರೆ.
ನೀವು ಪದೇ ಪದೇ ಹಂಗ ಹೇಳಿದ್ರೆ
ಸುನಿಲ್ ಅವರೇ, ನಿಮಗೆ ಇನ್ನೂ ಎಷ್ಟು ಸಮಯ?
ಆಪಾದನೆ ಯಾರ ಮೇಲೆ?
ಇಲ್ಲ ಸರ್, ಹೆಂಗ್ ಬೇಕಂಗ ಇವ್ರು ತಿರ್ಚಿ ಮಾತಾಡಿದ್ರೆ ಅದು ಮತ್ತೆ ಎದ್ದೇಳ್ಬೇಡ
ಸುನಿಲ್, ಸುನಿಲ್ ಅವರೇ,
ನಾನು
ಸುನಿಲ್ ಅವರೇ,
ಅಂತೀರಾ?
ಎರಡು ಜನ ಸಚಿವರು ಬಗ್ಗೆ ಐದು ನಿಮಿಷ ಐದು ನಿಮಿಷ ನಾನು ಎರಡು ಜನ ಸಚಿವರ ಬಗ್ಗೆ ಅನುಮಾನ ಅಂತೇಳಿ ಪತ್ರಿಕೆಗಳಲ್ಲಿ ಬರ್ತಾ ಇದೆ ಅಂತ ಹೇಳಿದೆ.
ನಿಮಗೆ ಇನ್ನೂ ಇನ್ನೂ ಎಷ್ಟು ಸಮಯ ಬೇಕು? ಹಾ, ಮುಗಿಸ್ರಿ, ಯಾಕಂದ್ರೆ ಇನ್ನೂ ಬಾ ಇನ್ನೂ ಬಹಳ ಮಂದಿ ಇದ್ದಾರೆ.
ಇವರಿಬ್ರು ಯಾಕೆ ಹಿಂಗೆ ಎದ್ದು ಕುಣಿತಾ ಇದಾರೆ ನನ್ಗೆ ಗೊತ್ತಾಗ್ತಿಲ್ಲ. ನಾನು ಹೇಳ್ತಾ ಇಲ್ಲಲ್ಲ, ನಾನು ಹೇಳ್ತಾ ಇಲ್ಲ, ನಾನೇ ನಾನೆಲ್ಲ ಹೇಳಿದೀನಿ ಸರ್.
ನಾವು ಮಂಡಿಸ್ತಾ ಇದ್ವಿ ಅಷ್ಟೇ.
ನಾನು ಹೇಳಿದೇನು ಅಂತಂದ್ರೆ, ಆ ಬಂದಂತ ಹದಿನಾಲ್ಕು ಕೆಜಿ ಗೋಲ್ಡ್ ಬಿಡಿ, ಇಪ್ಪತ್ ಇನ್ನು ಉಳಿದಂತ ಇಪ್ಪತ್ನಾಲ್ಕು ಬಾರಿ ಬಂದಂತ ಗೋಲ್ಡ್ ಯಾವ ಯಾವ ಮನೆಗೆ ಹೋಯ್ತು, ಎಲ್ಲಿ ಅದು ಆಯ್ತು, ಪ್ರೋಟೋಕಾಲ್ ಕೊಟ್ಟಿದ್ದಾರೆ ಅಂತಂದ್ರೆ ಯಾರು ಸಚಿವರ ಅದರ ಹಿಂದೆ ಇದ್ರು, ಯಾವ ಹಿರಿಯ ಅಧಿಕಾರಿ ಅದರ ಹಿಂದೆ ಇದ್ರು, ಇದು ಇವತ್ತು ರಾಜ್ಯದ ಜನರ ಪ್ರಶ್ನೆ.
ನೀವು ಹೇಳಿ ತನಿಖೆ ಆಗ್ಬೇಕು, ತಪ್ಪಿಸ್ತವ್ರು ಹಿಡಿಬೇಕು, ಅದನ್ನ ಹೇಳಿ.
ಇದು ಗೊತ್ತಾಗಬೇಕಾಗಿರೋದು ಗೊತ್ತಾಗಬೇಕಾಗಿದೆ. ಸದನ ನಡೀತಾ ಇರ್ಬೇಕಾದ್ರೆ ಈ ಘಟನೆ ನಡೆದಾಗ ವಿರೋಧ ಪಕ್ಷವಾಗಿ ನಾವು ಇದನ್ನ ಕೇಳಂಗಿಲ್ಲೇನು?
ಎಲ್ಲೋಗಿದೆ ಅಂತ ಚರ್ಚೆ ಬಾರಿ ಅವ್ರ ಹಂಗೆ ಇವ್ರ ಹಿಂಗೆ ಅಂತೇಳಿ ದಿನಕ್ಕೊಂದು ಬಾರಿ ಸಾರ್ವಜನಿಕವಾಗಿ ಚರ್ಚೆ ನಡೀತಾ ಇರ್ಬೇಕಾದ್ರೆ ಕೇಳ್ಬೇಕು ಎಲ್ಲೋಗಿದೆ ಅಂತ. ಆಯ್ತಪ್ಪ, ಸಚಿವರ ಹತ್ರ ಹೋಗಿಲ್ಲ ಹಂಗಾರೆ ಎ ಎಸ್ ಎಸ್ ಸಿ ಕಚೇರಿಗೆ ಹೋಗಿದೆ ಅಂತ ಹೇಳಿ ನಾನು. ಎಲ್ಲೋಗಿದೆ ಹಂಗಾರೆ ಇದು? ಎಲ್ಲ ಎಲ್ಲ ಕಡೆ ಹೋಗಿರ್ಲೇಬೇಕಲ್ಲ, ಎಲ್ಲೋಗಿದೆ ಅಂತ ಗೊತ್ತಾಗ್ಲೆ?
ಕಸ್ಟಮ್ಸ್ ಯಾವ್ದು ಕೇಶವ ಕೃಪೆಗೆ ಹೋಗಿದ್ಯಾ?
ಇದು ಗೊತ್ತಾಗದಲೆ ಎಲ್ಲಿ ಚರ್ಚೆ ನಡೆಯುತ್ತೆ?
ಇಲ್ಲ ಅಧ್ಯಕ್ಷರೇ, ಏ- ಇದು ನೋಡಿ ಹಿಂಗ್ ಮಾತಾಡ್ತಾರೆ ರೀ ಸುನಿಲ್ ಅವರೇ, ಪದೇ ಪದೇ ಹಿಂಗ್ ಮಾಡಿದ್ರೆ ಹೇಗೆ?
ದಯಮಾಡಿ ಮಾನ್ಯ ಅಧ್ಯಕ್ಷರೇ, ನಾನು ನಾನು ಭಾರಿ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ನಾನು ಯಾರ ಮೇಲೂ ಆರೋಪ ಮಾಡ್ತಾ ಇಲ್ಲ.
ಆ ಸುಮ್ನೆ ಏ- ಅಂದ್ರೆ ಅಲ್ಲಿ ಲೋ- ಲೋಪ ಆಗಿರೋದೆಲ್ಲ ಮತ್ತೆ ಬಿಜೆಪಿ ಕಚೇರಿಗೆ ಹೋಗಿದ್ಯಾ?
ಸಾರ್ವಜನಿಕವಾಗಿರುವಂತ ಅನುಮಾನಗಳನ್ನ ದಯಮಾಡಿ ಕ್ಲಿಯರ್ ಮಾಡಿ.
ಅದಾನಿ ಪೋರ್ಟ್ ಇಂದ ಟ್ರಕ್ ಬರೋದೆಲ್ಲ ಮತ್ತೆ ಬಿಜೆಪಿ ಕಚೇರಿಗೆ ಹೋಗಿದ್ಯಾ?
ಅದು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಇದೊಂದು ಗ್ಯಾಂಬ್ಲಿಂಗು, ಇದೊಂದು ಸ್ಮಗ್ಲಿಂಗು.
ಏನ್ ಮಾತಾಡ್ತೀರಾ ರೀ?
ನಮ್ಮ ರಾಜ್ಯ ಚಿನ್ನ ಚಿನ್ನ ಕಳ್ಳ ಸಾಗಾಣಿಕೆಯ ಕೇಂದ್ರ ಬೆಂಗಳೂರು ಆಗಬಾರದು. ಇದಕ್ಕಿರುವಂತ ಅನುಮಾನಗಳನ್ನ ದೂರ ಮಾಡಿ, ದಯಮಾಡಿ ಇದನ್ನ ಪತ್ತೆ ಮಾಡಿ ಎನ್ನುವಂತ ನನ್ನ ಆಗ್ರಹ ಅಷ್ಟೇ.
ಅದನ್ನ ಕೇಂದ್ರ ಸರ್ಕಾರ ನಿಲ್ಲಿಸಬೇಕಾಗಿರೋದು,
ಮುಕ್ತಾಯ ಮಾಡಿ, ಮುಕ್ತಾಯ ಮಾಡಿ, ಮುಕ್ತಾಯ ಮಾಡಿ.
ಕೊನೆಗೆ ಕೊನೆಯದು ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಸ್ಮಗ್ಲಿಂಗ್ ನ ನಿಲ್ಲಿಸಬೇಕಾಗಿರೋದು ಕೇಂದ್ರ ಸರ್ಕಾರ. ಅಲ್ಲಿಂದ ಒಳಗ್ ಬಂದ್ಮೇಲೆ ನಮ್ಮ ರಾಜ್ಯ ಪೊಲೀಸು.
ಮಾನ್ಯ ಮಾನ್ಯ ಅಧ್ಯಕ್ಷರೇ,
ನೀವು ಏರ್ಪೋರ್ಟ್ ಅಲ್ಲಿ ಕಳ್ಳರನ್ನ, ನಿಮ್ಮ ಕೇಂದ್ರದ ಕಳ್ಳರನ್ನ
ನೆಕ್ಸ್ಟ್ ಮಹೇಶ್ ತೆಂಗಿನಕಾಯಿ
ಕೊನೆಯದು ಕೊನೆಗೆ ಬರ್ತಾ ಇರೋದು ನಾನು.
ಬಿಟ್ಕೊಂಡಿದ್ರೆ ಅದೇ ಕಂಟ್ರೋಲ್ ಆಗುತ್ತೆ ಅಲ್ಲಿ.
ಬಿಟ್ಟುಕೊಂಡು ದುಡ್ಡು ಇರ್ಬೇಕು ಅಧ್ಯಕ್ಷರೇ.
ಮೊದಲು ನಿಮ್ ಲೋಪ ಅದು, ನಿಮ್ಮಿಂದ ಆಗಿರ್ತಕ್ಕಂಥ ಲೋಪನ ಕರ್ನಾಟಕ ಪೊಲೀಸ್ನವ್ರ ಮೇಲೆ ಯಾಕೆ ಹಾಕ್ತೀರಾ?
ಅವ್ರಾದ್ಮೇಲೆ ಮಹೇಶ್ ತೆಂಗಿನಕಾಯಿ.
ಅವರು ಕಳ್ತನ ಮಾಡ್ಕೊಂಡ್ ಬರಕ್ ಹೋಗಿದ್ರ? ಓ, ಅದೇ ಕಳ್ತನ ಮಾಡಕ್ ಬಿಟ್ಟವ್ರು ನೀವೇ.
ಸುನಿಲ್ ಕುಮಾರ್ ಮುಗಿಸ್ರಿ. ಮಹೇಶ್ ಮಹೇಶ್ ಕರೆದಿದ್ದೀವಿ, ಮಹೇಶ್ ಕರೆದಿದ್ದೀವಿ.
ಮಾನ್ಯ ಅಧ್ಯಕ್ಷರೇ, ಆಯ್ತು, ಲಾಸ್ಟ್ ಪಾಯಿಂಟ್ ಮುಗಿಸ್ಬಿಡ್ತೀನಿ. ಮಾನ್ಯ ಅಧ್ಯಕ್ಷರೇ, ನಾವೆಲ್ಲ ರಾಜಕಾರಣಿಗಳಿದೀವಿ, ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರಿದ್ದೀವಿ.
ಅಧ್ಯಕ್ಷರೇ, ನಮ್ಮ ಹೆಸರುಂಟಲ್ಲಿ.
ಸಾರ್ವಜನಿಕವಾಗಿ ಗೌರವದಿಂದ ಕೆಲಸ ಮಾಡ್ತಾ ಇರುವಂತವ್ರು ನಾವೆಲ್ಲರೂ ಕೂಡ.
ಅಧ್ಯಕ್ಷರೇ, ಅಧ್ಯಕ್ಷರೇ.
ಈ ಸರ್ಕಾರದಲ್ಲಿ ನಿನ್ನೆ ಮೊನ್ನೆಯಿಂದ ಹನಿ ಟ್ರಾಪಿನ ಬಗ್ಗೆ ಸುದ್ದಿ ಆಗ್ತಾ ಇದೆ. ಯಾ ಯಾರು ಇದಕ್ಕೇನು ಏನು ಇದಕ್ಕೇನು ಒಂದು ಸಾರ್ವಜನಿಕ ವ್ಯವಸ್ಥೆಯಲ್ಲಿ ಗೌರವದಿಂದ ಬದುಕೋದು ಬೇಡವಾ? ಯಾರ ಬಗ್ಗೆ ಯಾರು ಹನಿ ಟ್ರಾಪ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಏನ್ ಪರಿಸ್ಥಿತಿ ಇದು? ಇವತ್ತು ಸುದ್ದಿ ಸುದ್ದಿ ಓಡಾಡ್ತಾ ಇರೋದು, ಸುದ್ದಿ ಹರಿದಾಡ್ತಾ ಇರೋದು ನೋಡಿದ್ರೆ ಸಾರ್ವಜನಿಕ ಬದುಕೇ ಬೇಡ ಅನ್ನುವಷ್ಟರ ಮಟ್ಟಿಗೆ ಇವತ್ತು ಸುದ್ದಿಗಳು ಹರಿದಾಡ್ತಾ ಇದೆ. ಹಾಗಾದ್ರೆ ಈ ಸರ್ಕಾರಕ್ಕೊಂದು ಜವಾಬ್ದಾರಿ ಇಲ್ಲೇನು? ವಿರೋಧಿಗಳನ್ನ ತನ್ನ ಪಕ್ಷದಲ್ಲಿರುವಂತಹ ಪ್ರತಿಸ್ಪರ್ಧಿಗಳನ್ನ ಹತ್ತಿಕ್ಬೇಕು ಅನ್ನುವ ಕಾರಣಕ್ಕೋಸ್ಕರ ಯಾವ ಲೆವೆಲ್ಗೆ ಬೇಕಾದ್ರೆ ಹೋಗ್ಬೋದಾ? ಸರ್ಕಾರವೇ ಹನಿ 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 ಟ್ರಾಪ್ ಫ್ಯಾಕ್ಟರಿ ಇಟ್ಕೊಂಡ್ರೆ ಇನ್ನೇನ್ ಇನ್ಯಾರಿಗೆ ಬುದ್ಧಿವಾದ ಹೇಳ್ತೀರಿ ನೀವು? ಯಾರಿಗೆ ಉಪದೇಶ ಮಾಡ್ತೀರಿ?
ಸಿಡಿ ಫ್ಯಾಕ್ಟರಿ.
ಇವತ್ತು ಇದ್ರ ಬಗ್ಗೆ ಒಂದು ಸಮಗ್ರವಾದಂತ ಗೃಹ ಇಲಾಖೆ ಒಂದು ಕ್ರಮವನ್ನ ತೆಗೆದುಕೊಳ್ಳಬೇಕಾದ್ರಿಂದ ಯಾರಿದ್ದಾರೆ ಯಾರಿದ್ದಾರೆ ಅನ್ನುವಂಥ ಪ್ರಶ್ನೆ. ಆಮೇಲೆ ಸಾರ್ವಜನಿಕ ಬದುಕು ಎಲ್ಲರಿಗೂ ಒಂದು ಬದುಕದು. ಇಂಥ ಸಾರ್ವಜನಿಕ ಬದುಕನ್ನ ಇಂಥ ಅಸಹ್ಯವಾದಂತಹ ಚಟುವಟಿಕೆಗಳಿಗೆ ರಾಜಕಾರಣಿಗಳಿಗೆ ಬಳಸಬೇಡ. ಅದು ಯಾರಾಗ್ಲಿ, ಸರ್ಕಾರಕ್ಕೆ ಅಥವಾ ಇನ್ಯಾವುದೋ ವ್ಯಕ್ತಿಗಳಿಗೆ ವಿರೋಧಿಗಳನ್ನ ಹತ್ತಿಕ್ಲಿಕ್ಕೆ ಅಥವಾ ಸ್ವಪಕ್ಷೀಯರನ್ನ ಹತ್ತಿಕ್ಲಿಕ್ಕೆ ಬೇರೆ ಮಾರ್ಗ ಇಲ್ಲೇನು? ಇದಕ್ಕೆ ಇದಕ್ಕೆ ಇನ್ಯಾರೋ ಕೈವಾಡ ನನಗೆ ಗೊತ್ತಿಲ್ಲ.
ಎಸ್, ಮುಕ್ತಾಯ ಮಾಡಿ ಮಹೇಶ್.
ಇಂಥ ಪರಿಸ್ಥಿತಿ ಇವತ್ತು ಹರಿದಾಡ್ತಾ ಇರೋದು ನೋಡಿದಾಗ ಒಂದು ಆಶ್ಚರ್ಯ ಆಗಿದೆ. ಎಲ್ಲರೂ ಇದಕ್ಕೆ ಒಂದು ಧ್ವನಿಯಿಂದ ಕೈ ಜೋಡಿಸಬೇಕಾಗಿರೋದು. ಇವತ್ತು ಯಾರೋ ಒಬ್ರ ಮೇಲೆ ನನಗೆ ಅವ್ರ ಮೇಲೆ ಸರಿ ಇಲ್ಲ ಅಂತೇಳಿ ಇನ್ನೊಂದೇನೋ ಮಾಡ್ತೀನಿ ಅಂತ ಹೊರಟ್ರೆ ಏನ್ ಏನ್ ನಡ್ಸಕ್ ಕೊಟ್ಟಿದ್ದೀರಿ ರಾಜ್ಯನ ನೀವು?
ಆಯ್ತು ಆಯ್ತು, ಮುಗಿಸ್ತೀನಿ.